ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಹೊಸ ಪ್ರೋಮೋ ಅಪ್ಡೇಟ್ ಬಂದಿದೆ. ಈ ಪ್ರೋಮೋ ಒಳ್ಳೆಯದು ಇದೆ, ಸ್ವಲ್ಪ ಪ್ರಶ್ನೆಗಳನ್ನು ಹುಟ್ಟಿಸುವಂತೂ ಇದೆ. ಈ ಬಾರಿ ಪ್ರೋಮೋನ ಮೇನ್ ಫೋಕಸ್ ಕಳಪೆ ಮೇಲೆ ಇದೆ. ಆದರೆ ಇಲ್ಲಿ ಇಂಟ್ರೆಸ್ಟಿಂಗ್ ಆಗಿರೋ ಪಾಯಿಂಟ್ ಏನಪ್ಪ ಅಂದರೆ, ಪ್ರೋಮೋ ಕ್ಯಾಪ್ಷನಲ್ಲಿ ಒಂದು ಪ್ರಶ್ನೆ ಹಾಕಿದ್ದಾರೆ, ರಾಶಿಕ ಹೇಳ್ತಿರೋದು ರಕ್ಷಿತಾ ಮನಸ್ಸಿನಲ್ಲಿರೋದು ಒಂದೇನಾ? ಅಂದರೆ ಪ್ರೋಮೋನೇ ನಮ್ಮನ್ನು ಯೋಚನೆ ಮಾಡೋಕೆ ಬಿಟ್ಟಿದ್ದಾರೆ. ಪ್ರೋಮೋ ನೋಡಿದರೆ ರಾಶಿಕಾ ಮತ್ತು ರಕ್ಷಿತಾ ನಡುವೆ ಸ್ವಲ್ಪ ವಾದ ವಿವಾದ ನಡೆಯೋದು ಕಾಣುತ್ತೆ. ಅದು ಜಗಳ ಅಂತ ಹೇಳೋದಲ್ಲ, ಬಟ್ ಓಪನ್ ಡಿಸ್ಕಷನ್ ಥರ ಕಾಣುತ್ತೆ. ಇದು ಚೆನ್ನಾಗೇ ಇದೆ, ಯಾಕಂದರೆ ಇಲ್ಲಿ ಎಮೋಷನಲ್ ಲಾಜಿಕ್ ಎರಡು ಮಿಕ್ಸ್ ಆಗಿವೆ. ಇಲ್ಲಿ ಮುಖ್ಯವಾಗಿ ಚರ್ಚೆ ಆಗ್ತಿರೋದು ಏನಂದರೆ ಪ್ರೈವಸಿ, ಟೈಮ್ ಸ್ಪೆಂಡ್ ಮಾಡೋದು ಮತ್ತು ಒಬ್ಬರನ್ನ ಒಬ್ಬರು ಹೇಗೆ ಅರ್ಥ ಮಾಡ್ಕೊಳ್ತಾರೆ ಅನ್ನೋದು. ಕೆಲವರಿಗೆ ಇದು ಪಾಸಿಟಿವ್ ಅನಿಸಿರಬಹುದು, ಇನ್ನು ಕೆಲವರಿಗೆ ಇದು ಕಾಳಜಿ ಅಥವಾ ಅಟ್ಯಾಚ್ಮೆಂಟ್ ಅನಿಸಿರಬಹುದು. ನಿಜ ಹೇಳ್ಬೇಕಂದ್ರೆ ಯಾರನ್ನು ನಾವು ತುಂಬ ಇಷ್ಟಪಡ್ತೀವೋ ಅವರ ಬಗ್ಗೆ ಸ್ವಲ್ಪ ಹೆಚ್ಚು ಕಾಳಜಿ ಬರುವುದು ನಾರ್ಮಲ್. ಅದನ್ನು ತಕ್ಷಣ ತಪ್ಪು ಅಂತ ಜಡ್ಜ್ ಮಾಡೋದು ಕೂಡ ಸರಿಯಲ್ಲ. ಆದರೆ ಇದೇ ಗೇಮ್ ಆಗಿರೋದ್ರಿಂದ ಬಿಗ್ ಬಾಸ್ ಮನೆಯಲ್ಲಿ ನಡೆಯುವ ಪ್ರತಿ ಚಿಕ್ಕ ವಿಷಯವೂ ದೊಡ್ಡದಾಗಿ ಕಾಣುತ್ತೆ. ಅದಕ್ಕೆ ಇಲ್ಲಿ ವಿಭಿನ್ನ ಅಭಿಪ್ರಾಯಗಳು ಬರ್ತಿವೆ. ಇನ್ನೊಂದು ಪಾಯಿಂಟ್ ಏನಂದರೆ, ಕಳಪೆ ಕೊಡುವುದು ಅಂದರೆ ಈ ವಾರದ ಪರ್ಫಾರ್ಮೆನ್ಸ್ ಆಧಾರವಾಗಿರಬೇಕು. ಆಟ, ಟಾಸ್ಕ್, ಕೊಡುಗೆ ಇವನ್ನ ನೋಡಿಕೊಂಡು ಕಳಪೆ ಕೊಡಬೇಕು ಅನ್ನೋದು ಜನರ ಎಕ್ಸ್ಪೆಕ್ಟೇಷನ್. ಆದರೆ ಈ ಸೀಸನ್ನಲ್ಲಿ ನೋಡಿದರೆ ಬಹುಶಃ ಪರ್ಫಾರ್ಮೆನ್ಸ್ಗೆ ಸಂಬಂಧ ಇಲ್ಲದ ಕಾರಣಗಳಿಗೂ ಕಳಪೆ ಕೊಡಲಾಗ್ತಿದೆ ಅನ್ನೋದು ಫೀಲಿಂಗ್ ಬರುತ್ತೆ. ಇದು ಒಬ್ಬೊಬ್ಬರಲ್ಲ, ಹಲವಾರು ಕಂಟೆಸ್ಟ್ಗಳಿಗೂ ಆಗಿದೆ. ಸೊ ಇಲ್ಲಿ ಪ್ರಶ್ನೆ ಏನಂದರೆ, ಇದು ಗೇಮ್ ಸ್ಟ್ರಾಟಜಿ ಅಥವಾ ಪರ್ಸನಲ್ ಫೀಲಿಂಗಾ? ಇದಕ್ಕೆ ಕ್ಲಾರಿಟಿ ಬರೋದು ಇವತ್ತಿನ ಎಪಿಸೋಡ್ ನೋಡಿದ ಮೇಲೆ. ರಕ್ಷಿತಾ, ಗಿಲ್ಲಿ, ರಘು ಇವರ ಮಾತುಗಳು ಏನು ಬರುತ್ತೆ ಅನ್ನೋದು ತುಂಬ ಮುಖ್ಯ. ನನಗೆ ಪರ್ಸ್ನಲ್ ಆಗಿ ಅನಿಸೋದೇನಪ್ಪ ಅಂದರೆ, ಪ್ರತಿ ವಿಷಯವನ್ನು ನೆಗೆಟಿವ್ ಆಗಿ ತಗೊಳ್ಳೋದು ಸ್ವಲ್ಪ ಪಾಸಿಟಿವ್ ಪರ್ಸ್ಪೆಕ್ಟಿವ್ನಲ್ಲಿ ನೋಡಬೇಕು. ಯಾಕಂದರೆ ಇಲ್ಲಿ ಎಲ್ಲರೂ ಪ್ರೆಷರ್ನಲ್ಲಿ ಇರ್ತಾರೆ, ಎಮೋಷನ್ಗಳು ಜಾಸ್ತಿ ಆಗ್ತವೆ. ಸೊ ಗೈಸ್, ನಿಮ್ಮ ಪ್ರಕಾರ ಈ ವಾರ ಕಳಪೆ ಯಾರು? ಕಾರಣ ಸರಿಯಾಗಿ ಅನಿಸ್ತಾ ಅಥವಾ ಇಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.